85.
ಯಾವ್ದ್ರ ಇದು ಕ್ರಿಯೇಷನ್?
ಯಜಮಾನ, ನಿಮ್ಮವ?
ಹಾ, ನಮ್ಮ.
ಏನ್ ಹೇಳಿದ್ರ?
85 ಹೇಳ್ತಾ ಇದ್ದೀನಿ.
85.
ಯಾವ್ದನ ಕನ್ನಡ?
ಹ್ಮ್.
ಕರ್ನಾಡ ಕನ್ನಡ?
ಕರ್ನಾಟಕ ಕ್ರಿಯೇಷನ್. ಯಾವೂರ್ದು?
ಇಲ್ಲಿ ಅಡಕನಳ್ಳಿ ಇಲ್ಲಿ ಪಕ್ಕ.
ನಿಂತ್ಕರ್ಲಿ ನೀವು ಇಬ್ಳಾರ ಅತ್ತಾಗ.
ಇನ್ನು ಅಲ್ಲಾಗಿಲ್ವಾ?
ಇಲ್ಲ ಇಲ್ಲ, ಅಲ್ಲಾಗಿ.
ಅತ್ತಾಗಿತ್ತ ನಿಂತ್ಕರ್ಲಿ.
ಆರಂಭ ಎಲ್ಲ ಮಾಡವೆ?
ಹಾ, ಕೆಲಸ ಮಾಡ್ಯಾವ. ಕಾರು, ಗಾಡಿ ಎಲ್ಲ ಹೊಡ್ದು.
ಏನ್ ಹೇಳ್ತಾ ಇದ್ದೀರಾ? 85. ಯಾವೂರು?
ನಮ್ದು ಇಲ್ಲೇ ಕರಡಿಗೆರೆ.
ಕರಡಿಗೆರೆ. ಇನ್ನೂ ಅಲ್ಲಾಗಿಲ್ಲ ಅಲ್ವಾ?
ಇನ್ನೂ ಅಲ್ಲಾಗಿಲ್ಲ.
ಏನು ಒಂದು ವರ್ಷ, ಒಂದು ವರ್ಷದ, ಒಂದೂವರೆ ವರ್ಷದವ?
ಒಂದು ವರ್ಷದವು.
ಒಂದು ವರ್ಷ. ನಿಮ್ಮ ಹೆಸರು?
ಜಯಣ್ಣ ಅಂತ.
ಜಯಣ್ಣ. ಅವ್ಯಾರವ ಅವು ನಿಮ್ಮವ?
ನಾವು ನಮ್ಮ.
ಅವಕ್ಕೇನು ಹೇಳಿದಿರಾ?
75.
75. ಫೋನ್ ನಂಬರ್ ಆಯ್ತಾ? ಹೇಳಿ.
702.
702.
66.
66.
55.
55.
467.
467. ಇವು ನಿಮ್ಮವ? ಇವಕ್ಕೇನು ಹೇಳವ್ರ?
85.
ಇವಕ್ಕೆ?
ಅವಕ್ಕೂ 85.
85. ನಿಮ್ಮವನಣ್ಣ? ಏನು ಹೇಳಿದ್ರ?
78.
78. ಯಾವೂರವು?
ಚುಂಚನಗಿರಿ.
ಚುಂಚನಗಿರಿ.
ಯಾವ ಹೇಳ?
ಅಣ್ಣ ಏನ್ ಹೇಳಿದ್ರ?
88.
88.
ಹಾ.
ಯಾವ ಊರ್ದು?
ಇದು ಜೋಡಗಡ್ಡೆ ಸಂತೆ.
ಜೋಡಗಟ್ಟೆ. ನಿಮ್ಮ ಹೆಸರು?
ಕುಮಾರ.
ಕುಮಾರ್. ಇನ್ನೊಂದು ವರ್ಷ, ಒಂದು ವರ್ಷ, ಒಂದೂವರೆ ವರ್ಷವ?
ಇವು 1.5 ವರ್ಷದವು.
ಒಂದೂವರೆ ವರ್ಷ. ಆರಂಭ ಎಲ್ಲ ಮಾಡವೆ? ಆರಂಭ ಮಾಡವೆ.
ಹಾ, ಆರಂಭ ಮಾಡವೆ. ನಮ್ಮ ಹುಡುಗ ಉಳ್ತದೆ, ಒಂದು 10 ವರ್ಷದ ಐತೆ.
ಹಾ ಹಾ ಫೋನ್ ನಂಬರ್ ಹೇಳಿ.
9844 111 663.
ಹಾ. ಹಾ. ಓಕೆ.
ಮರ್ದ ಮಾಡ್ತೀನಿ ಒಟ್ನಲ್ಲಿ. ವಾರ ವಾರ ಹಿಡ್ದು ಹಿಡ್ದು ಇಲ್ಲ ಮಾಲೀಕರು ಇಲ್ಲ ಅವ್ರ ಕರ್ಕಳಪ್ಪ ಅಲ್ಗೆ. ಹೋಗಪ್ಪ.
ನಿಮ್ಮವರಣ್ಣ?
ನಮ್ಮವಲ್ಲ.
ಏನ್ ಹೇಳಿದ್ರ?
ಯೋ ಜನಪ್ಪ, ಯೋ ಜನಪ್ಪ, ಬೈಲೆ ಬಾರಪ್ಪ ಇಲ್ಲಿ. ಈ ಮನೆ ಹಿಡ್ದ.
ಏನ್ ಹೇಳಿದ್ರಣ್ಣ?
ಅಲ್ಲ ಅಲ್ಲ ಅಲ್ಲೇ ಅಲ್ಲಿ ಗೌಡ್ರ ಅಲ್ಲಿ.
ಯಜಮಾನ್, ನಿಮ್ಮವ? ನಿಮ್ಮವ ಏನ್ ಹೇಳ್ತಿದ್ರ?
ಹ್ಮ್. ಅವು 68 ಹೇಳ್ತಾ.
ಟೀಮ್ಗೆ ಬಂದಿಯಾ?
68.
8.
ಮನೆ ಮಗ್ಲಿ
ಬಡಿ ಬಡಿ.
ಪಂಚ ಚಳಿ ಬಿಡಪ್ಪ.
ಬಡಿ.
68 ಹೇಳಿದ್ರ.
68.
ಯಾವೂರು?
ಇದೆ ಒಡಗಳ್ಳಿ.
ವಡ್ರಳ್ಳಿ. ಹಾ ಹಾ ನಿಮ್ಮ ಹೆಸರು?
ಎಷ್ಟು ಜ್ವರ ಜ್ವರಪ್ಪ.
ಅವರೇ ಕೊಡಾನು.
ಜವರಪ್ಪ.
ಜ್ವರಪ್ಪ ಅಂದ್ರೆ ಆಯ್ತು, ಜ್ವರ ಅಂದ್ರೆ ಆಯ್ತಪ್ಪ.
ಹ್ಮ್ ಹ್ಮ್
ಮಡಿಕೆ ಹೇಳಪ್ಪ ವ್ಯಾಪಾರನ ಅಯ್ಯ.
ಟಿವಿಲಿ ಬರ್ತದ.
ಟಿವಿ ಬರಕ್ಕೆ ಮತ್ತೆ ಅದು ಇನ್ನೇನ್ ಸಿಗ್ತಾವ್ರೆ? ನೀಟಾಗಿ ಇಡಪ್ಪ, ಅನ್ಸು ಪನ್ಸು ಎಲ್ಲ ಇಡಿ ನೀಟಾಗಿ.
ಏನ್ ಜ್ವರ ಬಳ್ಳೂರಿ ಕಟ್ಟವನೆ ಅಂತ.
ಇವ್ಯಾರ ಇವು?
ಅದು ಅವರವೇ. ಗೌಡ್ರು ಬನ್ನಿ ಗೌಡ್ರ ಇಲ್ಲಿಗೆ ಗೌಡ್ರೆ.
ಬನ್ನಿ ಬನ್ನಿ ಇಲ್ಲಿ.
ಏ ಬರ್ರಿ.
ನೀನ್ರಪ್ಪ ನೀನ್.
ನಾನ್ ನಿಂತ್ಕೊಳ್ಳಲ್ಲ, ನೀವು ಹೋಗ್ಬೇಕು ಅಲ್ಲಿಗೆ ಮಾಲೀಕರು.
ನಾನೇ.
ಅಜ್ಮಾರ್, ಅವಕ್ಕೇನ್ ಹೇಳಿದ್ರ?
UK ಸ್ವಾಮಿ.
ಹಾ.
ಏ ಮಟ್ಟ ನಿಂತ್ಕೋಬೇಕು.
56. ಬಿಡ್ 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 ಸಾಕ್ ಬಿಡ್ಲಾ.
56.
ಹ್ಮ್.
ಏನು ಒಂದು ವರ್ಷದವ?
ಒಂದು ವರ್ಷದ.
ಆರಂಭ ಎಲ್ಲ ಮಾಡವೆ.
ಮಾರ ಮಾಡ.
ಹ್ಮ್ ಹ್ಮ್ ನಿಮ್ಮ ಹೆಸರು?
ಎಷ್ಟು?
ಜವರೇಗೌಡರು.
ಜ್ವರ ಜ್ವರಪ್ಪನೇ.
ಹ್ಮ್ ಹ್ಮ್ ಯಾರ ಎಷ್ಟ್ ಜೊತೆ ಸಾಕಿದ್ರ?
ನಾವು ಎರಡು ಜೊತೆ ಸಾಕಿದ್ವಿ.
ಎರಡ್ ಜೊತೆ. ಹಾ ಹಾ ಸಾಕಿರೋದ ವ್ಯಾಪಾರನ?
ಕಮ್ಮಿ ಸಾಕ್ಬಿಡಿ ವ್ಯಾಪಾರಕ್ಕೆ.
ಸಾಕುತ್ತರ ವ್ಯಾಪಾರನ ಸಾಕ್ಬಿಟ್ಟು ವ್ಯಾಪಾರ ಮಾಡ್ತೀರ?
ಸಾಕ್ಬಿಟ್ಟು ವ್ಯಾಪಾರ ಮಾಡು. ಹಾಂ, ವ್ಯಾಪಾರ ಮಾಡು.
ಹ್ಮ್ ಹ್ಮ್ ನಿಮ್ಮವನಣ್ಣ ಏನ್ ಹೇಳಿದ್ರ?
65.
65. ಕರುನಾಡ ಕ್ರಿಯೇಷನ್. ಯಾರ್ದಿದು? ಇದು ನಿಮ್ದೇನ?
ತುಮ್ಕೆ ಬಂದ.
ಅಲ್ಲ, ನೀನ್ ತಗತೇನ್ ಬಿಡು, ನೀ ತುಂಬ್ಕೊ ಬಂದ್ರ.
ಯಜಮಾನ್ರ, ನಿಮ್ಮವ್ವ?
ಹಾ.
ಏನ್ ಹೇಳ್ತಾ ಇದ್ರ? 69. ಆರಂಭ ಎಲ್ಲ ಮಾಡ್ತವೆ, ಆರಂಭ ಎಲ್ಲ ಮಾಡವೆ.
ಕೆಲಸ ಚೆನ್ನಾಗಿ ಮಾಡೋದು.
ಯಾವೂರವು?
ಇವು ಒನೆಗೂಡನ್ ದೊಡ್ಡ.
ಒಂದೇಗೊಂಡು ದೊಡ್ಡಿ. ನಿಮ್ಮ ಹೆಸರು?
ತಿಮ್ಮಯ್ಯ.
ತಿಮ್ಮಯ್ಯ.
ಒನೆಗೂಡನ್ ದೊಡ್ಡಿ ತಿಮ್ಮಯ್ಯ.
ಫೋನ್ ನಂಬರ್ ಹೇಳಿ.
99.
99.
0.
0.
22.
22.
94.
94.
608.
608. ಯಾರವ ಇವು?
ಎಷ್ಟಾರು?
ಯಾರವಣ್ಣ? ಏನ್ ಹೇಳಿದ್ರಣ್ಣ? 35. ಇದಕ್ಕೇನು ಹೇಳಿದ್ರ?
35.
ಇದಕ್ಕೂ 35.
ಕೊಡಂಗಿಲ್ಲ ಹೇಳು, ಹಿಂಗ್ ಹೊಡ್ಕೊಂಡು ಹಿಂಗ್ ಹೊಡ್ಕೊಂಡು ಹೋಗುವನು, ಹಿಂಗ್ ಹೊಡ್ಕೊಂಡು ಹೋಗ್ತೀನಿ.
ನಿಮ್ಮವನಣ್ಣ? ಹಾ. ಅಣ್ಣ, ನಿಮ್ಮವ? ಯಾರು ಇಲ್ವೇ ಇಲ್ಲ.
ಯಾರು ಇಲ್ಲ.